ಸಾಮಾನ್ಯವಾಗಿ ಕಣ್ಣು ಅಂದ ತಕ್ಷಣ ನಮಗೆ ಪ್ರಶ್ನೆ ಬರೋದು ದೃಷ್ಟಿದೋಷ.
ಅದು ದೂರದ್ದಿರ್ಬೋದು ಅಥವಾ ಹತ್ತಿರದ್ದಿರ್ಬೋದು ಅಥವಾ ಕೆಲವೊಮ್ಮೆ ಎರಡೂ ಇರಬಹುದು, ದೂರದ ಹತ್ತಿರದ್ದು. ಸ್ಪಷ್ಟವಾಗಿ ಕಾಣದೇ ಇದ್ದಾಗ ತೀರ ಹತ್ತಿರ ಪುಸ್ತಕ ಇಟ್ಕೊಂಡು ನೋಡ್ತಿದ್ದಾರೆ ಅಥವಾ ಟಿವಿಗೆ ಹತ್ತಿರವಾಗಿ ಹೋಗಿ ನಿಂತ್ಕೊಂಡು ನೋಡ್ತಿದ್ದಾರೆ ಅಂತ, ಅಥವಾ ಕೆಲವರು ಕಣ್ಣು ಸಣ್ಣ ಮಾಡಿ ನೋಡ್ತಿರ್ತಾರೆ.
ನಮಸ್ಕಾರ ವೀಕ್ಷಕರೇ, Samyukta Karnataka ದ ನಮ್ಮ ಡಾಕ್ಟರ್ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಕಣ್ಣಿನ ಆರೋಗ್ಯದ ಬಗ್ಗೆ ನಾವು ಇಂದು ಚರ್ಚೆಯನ್ನು ಮುಂದುವರಿಸ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ನಮ್ಮೊಂದಿಗಿದ್ದಾರೆ ಶೇಖರ್ ಕಣ್ಣಿನ ಆಸ್ಪತ್ರೆಯ ಖ್ಯಾತ ವೈದ್ಯರಾದಂತಹ ಡಾಕ್ಟರ್ YL Rajashekhar ಅವರು. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಸೊ ಸಾಮಾನ್ಯವಾಗಿ ಕಣ್ಣು ಅಂದ ತಕ್ಷಣ ನಮಗೆ ಪ್ರಶ್ನೆ ಬರೋದು ದೃಷ್ಟಿದೋಷ. ಹಾಗಂದ್ರೆ ಏನು, ಯಾಕೆ ಬರುತ್ತೆ?
ಸೊ ದೃಷ್ಟಿದೋಷ ಅಂದರೆ ಇದು ಅತ್ಯಂತ ಕಾಮನ್ ಆಗಿ ಕಂಡು ಬರ್ತಕ್ಕಂಥ ಒಂದು ಕಣ್ಣಿನ ತೊಂದರೆ. ಇದರಲ್ಲಿ ಯಾವುದಾದ್ರೂ ಒಂದು ವಸ್ತು ನಾವು ನೋಡ್ತಕ್ಕಂಥದ್ದು ದೂರದ್ದಿರ್ಬೋದು ಅಥವಾ ಹತ್ತಿರದ್ದಿರ್ಬೋದು ಅಥವಾ ಕೆಲವೊಮ್ಮೆ ಎರಡೂ ಇರಬಹುದು, ದೂರದ ಹತ್ತಿರದ್ದು. ಸ್ಪಷ್ಟವಾಗಿ ಕಾಣದೇ ಇದ್ದಾಗ ಆ ಪರೀಕ್ಷೆ ಮಾಡಿ ನಾವು ನೋಡಿಕೊಂಡ್ರೆ, ಓ ಕನ್ನಡಕದಿಂದ ಇದನ್ನು ಸರಿಪಡಿಸಬಹುದು ಅಂತೇನಾದರೂ ಬಂದರೆ ಆ ಒಂದು ತೊಂದರೆಗೆ ದೃಷ್ಟಿದೋಷ ಅಂತ ಹೇಳ್ತೀವಿ. ಇಂಥ ಕಣ್ಣುಗಳಲ್ಲಿ ಕಣ್ಣಿನ ರಚನೆ ಎಲ್ಲ ಚೆನ್ನಾಗೇ ಇರುತ್ತೆ, ಆದರೆ ಕಣ್ಣಿನ ಮುಂಭಾಗ ಕಾರ್ನಿಯಾ ಮತ್ತು ಲೆನ್ಸ್ ಇದು ಬಂದಿರತಕ್ಕಂಥ ಬೆಳಕನ್ನು ಫೋಕಸ್ ಮಾಡಬೇಕು. ಅದು ಫೋಕಸ್ ಮಾಡಿದ್ದು ರೆಟಿನಾ ಅಥವಾ ಅಕ್ಷಿಪಟಲ ಅಂತ ಕಣ್ಣು ಮೇಲೆ, ಕಣ್ಣು ಒಳಗಡೆ ಇರುತ್ತೆ, ಅದ್ರ ಮೇಲೆ ಬಿಂಬ ಮೂಡದೇ ಇದ್ದಾಗ ಅದಕ್ಕೆ ದೃಷ್ಟಿದೋಷ ಅಂತಾಗತ್ತೆ. ಇದು ಕಣ್ಣಿನ ರಚನೆ ಕೆಲವೊಮ್ಮೆ ಕಣ್ಣಿನ ಗಾತ್ರ ಸಣ್ಣದಿರ್ಬೋದು ಕಣ್ಣು ಮಾಮೂಲಿಗಿಂತ, ಅಥವಾ ಕೆಲವೊಮ್ಮೆ ಮಯೋಪಿಯಾ ಅಥವಾ ಶಾರ್ಟ್ ಸೈಟ್ ಅಂತೀವಿ, ಅದರಲ್ಲಿ ಕಣ್ಣಿನ ಗಾತ್ರ ದೊಡ್ಡದಿರುತ್ತೆ. ಆ ಥರ ಇದ್ದಾಗ ಬರ್ತಕ್ಕಂಥ ಒಂದು ತೊಂದರೆ ಇದು. ಸೊ ಇದು ಇದರ ಪ್ರಮಾಣನೂ ಕೆಲವೊಮ್ಮೆ ಜಸ್ಟ್ ಅರ್ಧ ನಂಬರ್ ಇದೆ, ಬಹಳ ಸೂಕ್ಷ್ಮವಾಗಿದೆ ಅಂತ, ಕೆಲವೊಮ್ಮೆ 10-15 ನಂಬರು, ಕೆಲವರು 20-25 ನಂಬರ್ ಇರ್ತಕ್ಕಂಥದ್ದನ್ನು ನೋಡಿದ್ದೀವಿ. ಸೊ ದೃಷ್ಟಿದೋಷಗಳಲ್ಲೂ ಸಹ ಆ ಥರ ಬೇರೆ ಬೇರೆ ಇರುತ್ತೆ. ಸಮೀಪ ದೃಷ್ಟಿದೋಷ ಅಂಥವ್ರಿಗೆ ಹತ್ತಿರದ್ದು ಕಾಣುತ್ತೆ, ದೂರದ್ದು ಕಾಣೋದಿಲ್ಲ. ದೂರದ ದೃಷ್ಟಿದೋಷ ಅಂತ ಹೇಳ್ತೀವಿ. ಅಂಥವ್ರಿಗೆ ದೂರದ್ದು ಸ್ವಲ್ಪ ಬೆಟರ್ ಇರುತ್ತೆ, ಹತ್ತಿರದ್ದು ಕಾಣಲ್ಲ ಆ ಥರ. ಇನ್ನೊಂದು ವಯಸ್ಸಾದ ನಂತರ 40ರ ನಂತರ ಬರ್ತಕ್ಕಂಥದ್ದು ಚಾಲೀಸ ಅಥವಾ ಚತ್ವಾರಿ ಅಂತ ಹೇಳ್ತೀವಿ. ಈ ದೃಷ್ಟಿದೋಷಗಳಲ್ಲಿ ಸಮೀಪ ದೂರ ಜೊತೆಗೆ ಇನ್ನೊಂದು ಅಸ್ಟಿಗ್ಮ್ಯಾಟಿಸಮ್ ಅಥವಾ ವಕ್ರ ದೃಷ್ಟಿದೋಷ ಅಂತ ಹೇಳಿದೆ. ಈ ಥರ ಬೇರೆ ಬೇರೆ ಥರದ್ದಿದೆ. ಆದರೆ ಎಲ್ಲದಕ್ಕೂ ಕನ್ನಡಕನೇ ಟ್ರೀಟ್ಮೆಂಟು. ಕೆಲವರು ಕನ್ನಡಕ ಬೇಡ ಅಂತಾರೆ, ಅಂಥವ್ರಿಗೆ ಕಾಂಟ್ಯಾಕ್ಟ್ ಲೆನ್ಸ್ ಅನ್ನೋದನ್ನು ಹೇಳ್ತೀವಿ. ಇನ್ನು ಕೆಲವರು ಇವೆರಡೂ ಬೇಡ ಅನ್ನೋರಿಗೆ ಲೇಸರ್ ಚಿಕಿತ್ಸೆ ಅಂತಿದೆ, ಅದನ್ನು ಹೇಳ್ತೀವಿ. ದೃಷ್ಟಿದೋಷ ಅತ್ಯಂತ ಸಾಮಾನ್ಯವಾಗಿ ಕಂಡು ಬರ್ತಕ್ಕಂಥ ಒಂದು ಕಣ್ಣಿನ ತೊಂದರೆ ಅದು. ಸುಮಾರು 100 ಜನದಲ್ಲಿ ಒಂದು 15-20 ಜನಕ್ಕೆ ದೃಷ್ಟಿದೋಷದ ತೊಂದರೆಗಳಿರುತ್ತೆ ಅಂತ ಹೇಳಿ ಒಂದು ಸಮೀಕ್ಷೆ.
ಇದನ್ನು ಗುರುತಿಸೋದು ಹೇಗೆ?
ಇದನ್ನು ಚಿಕ್ಕ ಮಕ್ಕಳಲ್ಲಿ ಗುರುತಿಸೋದು ಅಂದರೆ ಅವರು ತೀರಾ ಹತ್ತಿರ ಪುಸ್ತಕ ಇಟ್ಕೊಂಡು ನೋಡ್ತಿದ್ದಾರೆ ಅಥವಾ ಟಿವಿಗೆ ಹತ್ತಿರವಾಗಿ ಹೋಗಿ ನಿಂತ್ಕೊಂಡು ನೋಡ್ತಿದ್ದಾರೆ ಅಂತ, ಅಥವಾ ಕೆಲವರು ಕಣ್ಣು ಸಣ್ಣ ಮಾಡಿ ನೋಡ್ತಿರ್ತಾರೆ. ಆ ಥರ ಇದ್ರೂ ಏನಾದರೂ ಇವ್ರಿಗೆ ದೃಷ್ಟಿದೋಷ ಇರ್ಬೋದೇ ಅನ್ನೋ ಅನುಮಾನ ಬರುತ್ತೆ. ಈ ಹಿರಿಯರಲ್ಲಂತೂ ಸಾಮಾನ್ಯ, ಅವ್ರಿಗೆ ದೂರದಲ್ಲಿರ್ತಕ್ಕಂಥ ವ್ಯಕ್ತಿಗಳನ್ನ ಗುರ್ತಿಡಿಯೋಕ್ಕಾಗಲ್ಲ, ಬೋರ್ಡುಗಳು ಓದೋಕ್ಕಾಗಲ್ಲ, ಆ ಥರದ ತೊಂದರೆ. ಆಮೇಲೆ 40ರ ನಂತರ ಪುಸ್ತಕನ ಹತ್ತಿರ ಇಟ್ಕೊಳ್ಳೋಕ್ಕಾಗಲ್ಲ, ದೂರ ಹೋಗ್ತಾ ಇರತ್ತೆ ಅಂತ ಅನ್ಸುತ್ತಲ್ಲ, ಅದು ದೃಷ್ಟಿದೋಷ ಅಂತಾಗಲ್ಲ, ಅದು ಏಜಿಗೆ ಸಂಬಂಧಪಟ್ಟಂಗೆ ಬರ್ತಕ್ಕಂಥ ಒಂದು ಪ್ರೆಸ್ಬಿಯೋಪಿ ಅಥವಾ ಚಾಲೀಸ ಅಂತ ಹೇಳ್ತೀವಿ.
ಹೌದು,
ಸೊ ಒಂದು ವಸ್ತು ಸ್ಪಷ್ಟವಾಗಿಲ್ಲ ಅಂದರೆ ಕಣ್ಣಿನ ಪರೀಕ್ಷೆ ಒಂದು ಮಾಡ್ಕೊಳ್ಳೋದು ಉತ್ತಮ.
ಸಮಯ. ಹಾಂ, ಓಕೆ ಓಕೆ ಸೊ ನೋಡಿದ್ರಲ್ಲ ವೀಕ್ಷಕರೇ, ಕಣ್ಣಿನ ಆರೈಕೆ ಅಂದರೆ ಒಂದು ಸಮಸ್ಯೆ ಕಂಡು ಬಂದ ತಕ್ಷಣ ತಕ್ಷಣ ವೈದ್ಯರನ್ನು ಸಂಪರ್ಕಿಸಿದ್ರೆ ಖಂಡಿತವಾಗ್ಲೂ ಅದಕ್ಕೆ ಪರಿಹಾರ ಸಿಕ್ಕೇ ಸಿಗತ್ತೆ. ಡಿಲೇ ಮಾಡಿದ್ರೆ ಸಮಸ್ಯೆ ಜಾಸ್ತಿ ಆಗುತ್ತೆ ಅಂತ ಹೇಳಿ ವೈದ್ಯರು ತಿಳಿಸ್ಕೊಟ್ಟಿದ್ದಾರೆ. ನಮಸ್ಕಾರ.